ಏನ ಬೆಳಗಾದ್ರೂ ಸಾಕು, ಒಳ್ಳೆ ಅಕ್ಕಂಜಿ ಹಾಕಿ ಕೋಣ ಕಣ ಹೇಮ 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 ಅಂತೇಳಿ ಓಚು ಕೊಡ್ತೀಯಲ್ಲ. ಏನ್ ನೀನು ಕೋಣಕ ಕೆಟ್ಟ ಅಂತ ನೀನು ಮನೇಲಿ ಬೇರೆ ಮಾಡ್ಲಿಕ್ಕೆ ಕೆಲಸ ಇಲ್ಲ, ಏನು ಜೀವ ಹೊತ್ತು ನಿನಗ? ಇವತ್ತೇ ನಿನ್ ಯಮ ಹೇಳಿತ್ತ ಕೋಣ ಚೊಂಬು ಹೋರಿ ಬೊಬ್ಬರಿಯ.
ಆಯ್ತಾ ನಿನ್ ಸಹಸ್ರನಾಮ ಪೂಜೆ ಆಯ್ತಾ?
ಮತ್ತೆಂತ ಯಮ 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 ಯಮ?
ಒಂದು ದಿನ ಆದ್ರೂ ಕಂಡಾಗ ಮಗ ಅಂತ ಬಾಯಿ ತುಂಬ ಕರ್ದದ್ದುಂಟ ನೀನು?
ಅದು ನೀನು ಉಳಿಸ್ಕೊಂಡಿದ್ದೇನ?
ಬಾಯಿ ಬಿಟ್ರೆ ಬೈಯುವುದೇ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ನಿನ್ಗೆ.
ಹೇ, ಎಂತ ಐತ್ ಮಗ?
ಅಮ್ಮ, ನಾನ್ ಕರ್ದದ್ದು ಯಾಕೆ ಗೊತ್ತುಂಟಾ?
ಎಂತ ಮಗ?
ನೋಡಿ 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 ನೋಡಿ.
ಮಗ ಬೆರಳು ಬಿಸಿ ಇತ್ತಲೆ ಮಗ, ಎಲ್ಲಿದ್ದಿತ್ತ?
ಸ್ವಲ್ಪ ಸುಮ್ಮನೆ ಇರ್ತೀಯ? ಬೆರಳು ಬಿಸಿ ಉಂಟ ನೋಡ ಅಂತ ಹೇಳಿದ್ದಲ್ಲ, ಸ್ವಲ್ಪ ಬೆರಳು ಮುಂದೆ ಮುಂದೆ ನೋಡು ನೋಡು.
ಮಗ, ನಿನಗೆ ಯಾವಾಗಲೂ ನಾನು ಹೇಳುವುದಿಲ್ಲ ಮಗ, ಬೆರಳಲ್ಲಿ ಉಗುರು ಬಿಡಬಾರದು.
ಎಂತ?
ಉಗುರು ಬಿಟ್ಟಂತೆ ಹೌದಾದರೆ ಉಗುರಲ್ಲಿ ಮಣ್ಣು ಸೇರ್ತದೆ, ಸೇರಿದ ಮಣ್ಣು ತಿನ್ನುವ ಆಹಾರದಲ್ಲಿ ಆರೋಗ್ಯಕ್ಕೆ ಹೋಗ್ತದೆ ಮಗ, ಆರೋಗ್ಯ ಹಾಳಾಗ್ತದೆ. ಹೋಗಿ ಕತ್ತರಿಸ್ಕ ಹೋಗಿ.
ಉಗುರು ಇದ್ರಲ್ದೆ ಕತ್ತರಿಸು, ನಾನು ನಿನ್ ಬೆರಳು ಕತ್ತರಿಸಿ ಬಿಸಾಡ್ಕು. ಅದು ಅಲ್ಲ ಅಮ್ಮ, ನನ್ನ ಬೆರಳು ಹೋದ ತುದಿ ನೋಡ ಅಂತ ಹೇಳಿ.
ಮತ್ತೆ ಅಂತ ಮರೆಯ ಹಂಗ.
ಓ, ಈ ಕಡೆ ಈ ಕಡೆ ಈ ಕಡೆ. ಹಾ,
ಏನೋ ಏನೋ ರಾಧೆ, ನೀ ಬಂದೆಯ ಮನೆಗೆ, ಏನೋ ರಾಧೆ, ಏನೋ ರಾಧೆ, ನೀ ಬಂದೆಯ ಮನೆಗೆ, ನೀ ಬಂದೆಯ ಮನೆಗೆ. ಮಾನಿನಿ ಮಣಿ ಅಪರೂಪವು ನಮಗೆ, ಮಾನಿನಿ ಮಣಿ, ಮಾನಿನಿ ಮಣಿ ಅಪರೂಪವು ನಮಗೆ.
ಎಂತ ಬಿಸಾಡ್ದೆ ಅಮ್ಮ? ಹೌದಾ? ಶುರು ಮಾಡು ಮತ್ತೆ.
ಕ್ಷೇಮವೇ ನಿನ್ನಯ ಜನನಿಗೆ ಬೇಳು, ಕ್ಷೇಮವೇ ನಿನ್ನಯ ಜನನಿಗೆ ಪೇಳು, ನಿನ್ನಯ ಜನನಿಗೆ ಪೇಳು, ಪ್ರೇಮದ ಇರುವನೇ ತವ ಪಿತ ಹೇಳು, ಪ್ರೇಮದ ಇರುವನೇ, ಪ್ರೇಮದ ಇರುವನೇ ತವ ಪಿತ ಹೇಳು ರಾಧ, ತವ ಪಿತ ಹೇಳು ರಾಧ, ರಾಧ ರಾಧ ರಾಧ. ಕ್ಷೇಮವೇ ನಿನ್ನಯ ಜನನಿಗೆ ಪೇಳು, ಕ್ಷೇಮದಲ್ಲಿರುವನೇ ತವ ಪಿತ ಹೇಳು, ತವ ಪಿತ ಹೇಳು ರಾಧ ರಾಧ. ಕ್ಷೇಮವೇ ನಿನ್ನಯ ಜನನಿಗೆ ಪೇಳು, ಪ್ರೇಮ ಪ್ರೇಮದ ಇರುವನೇ ತವ ಪಿತ ಹೇಳು. ದೀಕೃ ದಿನ ದಾಕೃ ದಿನ ದೀಕೃ ದಿನ ದಿನ ತ.
ಎಂತ ಮಾತಾಡ್ತೀನಿ, ಎಂತ ಮಾತಾಡ್ತೀನಿ, ಎಂತ ತೆಗಿಲಿಕ್ಕೆ ಎಂತ ಮಾಡುದು?
ಎಂತಾಯ್ತು?
ಎಂತ ಭಾಗವತರಮ್ಮಯ್ಯವರು ನಿನ್ನ ಕಂಟಕ ಎಂತ ಹೇಳ್ತಾರೆ ಅವ್ರ?
ತಪ್ಪು ಅವ್ರದ್ದಲ್ಲ ಮಗ, ಇತ್ತೀಚಿನ ಭಾಗವತ್ರೆ ಹಾಗೆ ಮಗ.
ಯಾವುದು?
ಅವರಿಗೆ ಹುಡುಗಿಯರು ಹೆಣ್ಮಕ್ಳು ಕಂಡ್ರೆ ಅಂತ ಆಗ್ತಿಲ್ಲ ಮಗ.
ಹಾ ಹಾ ಹಾ
ನನ್ನಂತ ಪ್ರಾಯದಲ್ಲಿ ಕಂಡ್ರೆ ಒಂದ್ ರೀತಿ ಸಾಕು.
ಏಯ್
ಹಾಲು ಭಾಗವತ್ರಿ ಅಂತ ಹೇಳ್ತಮ್ಮವ್ರ
ಅದು ಎಂತ ಅಂದ್ರೆ ಮಗ ಸರಿ ಕೇಮಲ.
ದಿನ
ಹೇ
ದೀಗಡದಿನ್ನ ದೋಗಡದಿನ್ನ ದೀಗಡದಿನ್ನ ದಿನದ.
ಹಾ ಈಗ ಕೇಂದ್ರ ಆಯ್ತು ಮಗ.
ಕೇಂದ್ರಿಯ ಭಾಗವತರ ಸ್ವರ ಅಂತ ಹೇಳಿದ್ದು ಹುಲಿ ಬಾಯಿ ಬಿಟ್ಟಾಗಿತ್ತು.
ನನ್ನ ಕಡೆಗೆ ಸ್ವರ ಮಗ ಅವರದ್ದೆ.
ಬಾಯಿ ಬಿಟ್ಟು ದೀಗಳ ದಿನ ತರ್ಗಳ ದಿನ ಹೇಳಿ ಆಯ್ತು ಅವ್ರಿಗೆ.
ಹೇ
ಈಗ ಅವ್ರು ಹೇಳಿದ್ರ ಮೇಲೆ ನೀನು ಕುಣಿತ ಇದ್ರೆ ನಿನ್ನ ಮರ್ಯಾದೆ ಪ್ರಶ್ನೆ.
ಮಗ, ಇದುವರೆಗೆ ನಾನು ಯಾವುದು ಬಿಟ್ಟರು ಮತ್ತೆ
ಆ ಮರ್ಯಾದೆ ಬಿಟ್ಟವಳಲ್ಲ, ಅಪ್ಪ ಯಾರಂತ ಗೊತ್ತಿಲ್ಲ ನಂಗೆ.
ಹುಡುಕು 50,000 ಸಿಗ್ಬೇಕಂತ.
ದೀಗಡದಿನ್ನ ದೋಗಡದಿನ್ನ ದೀಗಡದಿನ್ನ ದಿನದ ತತ್ತೋಂ ತದಿತ್ತೋಂ ತದತ್ತೋಂ ತದಿನದ ತತ್ತೋಂ ತದಿತ್ತೋಂ ತದತ್ತೋಂ ತದಿನದ ತೋಂ ತಗಡದಿನ ತೋಂ ತದಿನದ ತೋಂ ತಗಡದಿನ ತೋಂ ತದಿನದ ತೋಂ the ತೋಂ ತೋಂ the ತೋಂ ತೋಂ the ತೋಂ ದಿನದ ತೋಂ the ತೋಂ ತೋಂ the ತೋಂ ತೋಂ the ತೋ ದಿನದ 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 ತೋಂ ದಿತ್ತಿತ್ತೋಂ ದಿನದ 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 ತೈತದ ದಿನದೇಂತಂ ತೈತದ ದಿನದೇಂತಂ ದೇಂ ತೈತ ದೇಂ ತೈತ ದೇಂ ತೈತ ದೇಂ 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 ದೇಂ. ಕ್ಷೇಮವೇ ನಿನ್ನಯ ಜನನಿಗೆ ಪೇಳು ರಾಧ, ಪ್ರೇಮದೋಡಿರುವನೇ ತವ ಪಿತ ಹೇಳು ರಾಧ, ತವ ಪಿತ ಹೇಳು. ಏನವ್ವ ರಾಧೆಯ, ಏನವ್ವ ರಾಧೆಯ, ನೀ ಬಂದೆಯ ಮನೆಗೆ, ಮಾನಿನಿ ಮಣಿಯ ತರುವವು ನಮಗೆ.
ಹೊಡೆದಂದ್ರೆ ಹೊಡಿತ, ಹೊಡೆದಂದ್ರೆ ಹೊಡಿತ.
ದೇಂ ತೈತ ದೇಂ ದಿನದ ತೊಂದರೆ
ಸಾಕು ಸಾಕು ಸಾಕು, ನಿಮ್ ಸಾಕು.
ಆಯ್ತು ಹೆಚ್ಚಾಯ್ತು ಹೆಚ್ಚಾಯ್ತು.
ಎಳಿ ಎಳಿ ಎಳಿ. ಒಲ್ಲೂರು ತೇರಿ ಎಳ್ದಾಗಿತ್ತ ಎಳಿ.
ಮಗ.
ಅಮ್ಮ, ಕೆಟ್ಟ ವಾಸನೆ ಅಮ್ಮ ಇದು. ಎಂತ ಮಾಡ್ಸಾವತ್ ನಾನಿದ?
ಒಳಗಿನ ಬಂದದ್ದಲ್ಲ ಮಗ. ಮಗ.
ಎಂತ ಮಾಡುದು ಇದು?
ಅದಕ್ಕೊಂಚೂರು ಬೂದಿ ಹಾಕಿ ಕಣ್ಣು ಕಣ್ಣಲ್ಲಿ ತಗೊಂಡು ಬಿಸಾಡಬೇಡ.
ಬೂದಿ ಹಾಕಿ ಹೋಲ್ ದಾರಿ ಬದಿ ಹಾಕುದಾ?
ಅಲ್ಲೆಲ್ಲ ಹಾಕ್ಬೇಡ.
ಮತ್ತೆ?
ಕಣ ನಮ್ಮ ಹಾರು ಮಣ್ಣ ರಾಘು ಅಣ್ಣನ ಮನೆ ತೆಂಗಿನ ಮರ ಬುಡಕ್ಕೆ ಹಾಕಿ ನೀನು.
ಆರು ಮಣ್ಣು ರಾಘವಣ್ಣ ಮನೆ ತೆಂಗಿನ ಮರ ಬುಡಕ್ಕೆ ಹಾಕ?
ಹೌದು.
ಎಂತ ಗೌರ್ ಮನೆ ತೆಂಗಿನ ಮರ ಬುಡಕ್ಕೆ ಹಾಕ?
2-3 ವರ್ಷ ಆಯ್ತ ಮಗ.
ಹಾ.
ನುಸಿ ರೋಗ ಬಂದು ಒಂದು ಮಿಳ್ಳಿಯೂ ನಿಲ್ಲುವುದಿಲ್ಲ ಅಂತ.
ಹಾ. ಹೌದಾ?
ಇದನ್ನ ಬುಡಕ್ಕೆ ಹಾಕ್ರೆ ಇನ್ನು 2 ವರ್ಷ ಬುಡ ಮಾಡೋದು ಬೇಡ.
ಹಾ. ಒಳ್ಳೆ ಫಲ ಬತ್ತ?
ಎಂತ ಫಲ ಮಗ.
ಹೌದಾ?
ಹಾ.
ಅಮ್ಮ, ಆ ತೆಂಗಿನಕಾಯಿ ಪದಾರ್ಥ ಹಾಕ್ಲಕ್ಕ?
ಓ. ಪದಾರ್ಥಕ್ಕೆ ಹಾಕುವಾಗ ಮಗ.
ಮತ್ತೆ?
ಪಾಯಸಕ್ಕೆ ಹಾಕ.
ಒಂದು ಅದು ಹತ್ತಲ್ಲ.
ನೀರು ಹಾಕು ಬೇಡ.
ಸರಿ ಸರಿ ಸರಿ.
ಹೇಗೆ ಹೇಗೆ?
ಯಾಕೋ ಸಾಯದು ಯಾವ ಪಾತ್ರ ಕೈಯ ಮುಟ್ಟದಲ್ಲ.
ಅಯ್ಯವ್ವ.
ಹೇಗಲ್ಲ?
ಸಮಯ ಆಯ್ತು ಮಗ.
ಈಗ ಎಂತ ಆಯ್ತಮ್ಮ? ಈಗ ಬಂದು ಎಲ್ಲಿ ಹೋಯ್ತದೆ?
ಈಗ ಬಂದು ಒಳಗೆ ನುಂಗಿದೆ ಮಗ.
ಕಾಯಂ ಮೊದಲನೇ ಮಾಡಿದ್ರೆ ಪಾತ್ರ ಹಿಡ್ಕೊ ತಿರುಗುದಂತ ತಪ್ಪುತ್ತಲ್ಲ ನಂಗೆ.
ನೀನ ಮಗ ಮತ್ತೆ ತಗ ನೀನು ಪಾತ್ರ ಕೇಳ್ತಿರ್ತೀನಿ.
ಕಣ, ಕಣ್ಣು ಬಾಯಿ ಬಿಟ್ಟಲ್ಲ, ಹೆದರ್ಸ್ಬೇಡ ನೀನು.
ಎಂತ ಮಾಡ್ತೀನಿ ನೀನು?
ಎಂತ ಮಾಡ್ತೀಕಂದ್ರೆ ಮನಿ ಯಜಮಾನ ನಾನು ಸ್ವಲ್ಪ
ಮೂರ್ ಕಾಸು ಈಗಕ್ಕೆ ಇಲ್ಲ ಮನಿ ಯಜಮಾನ ಅಂದ್ರೆ
ಈಗ ಕೈಯಲ್ಲಿ ಇಟ್ಕೊಂಡಿದ್ದಲ್ಲ, ಮತ್ತೆ ಎಂತ?
ಮಗ ರಾಘವ. ಅಯ್ಯೋ ಮಗ, ಆರೋಗ್ಯ ಎಲ್ಲ ಹೇಗುಂಟು ಮಗ?
ಏನತ್ತೆ? ಅಯ್ಯೋ, ನನಗೆ ತೊಂದರೆ ಇಲ್ಲ.
ಹೌದಾ ಮಗ?
ಆರೋಗ್ಯ ಸರಿ ಇದ್ದಿದ್ರೆ ಇಲ್ಲಿ ಬರ್ತಿದ್ರ ಮನಿ ಎಂತ ಮಾತಾಡ್ತಾ ಇದ್ದ?
ಮನೆ ಬಂದವರಲ್ಲಿ ಕೇಳುವ ಪದ್ಧತಿ ಮಗ ಅದ.
ಹೌದಾ?
ಇಲ್ಲ.
ಎಂತ ಮಗ?
ಜಾರುತ್ತಾ ಉಂಟಲ್ಲ.
ಎಲ್ಲ?
ಸೆರ್ಗು.
ಯಾರದ್ದ?
ನಿಮ್ಮದು.
ನಂದು ಜಾರತ್ತ?
ಹೌದು.
ನನ್ನ ಜಾರ ಯಾರು ಕಾಣ್ತ್ರ ಮಗ?
ಯಾಕೆ?
ಎಲ್ಲ ನೆಗೇರಿ ಅಂತ ಹೋಗಿ ಮುತ್ರು ನೆಗೇಡು. ಮನೆಗೆ ಹೋಗುವಾಗ ಅವರೇ ಪಕ್ಕದ ಹತ್ರ ಕೇಳು, ಆ ಮುದ್ಕಿದ ಎಂತ ಜಾರದ್ದು ಅಂತ.
ಏನು?
ನಮ್ಮದೆಲ್ಲ ಮುಗಿದು ಹೋದ ಅಧ್ಯಾಯನ ಮಗ. ನೀವು ಪ್ರಾಯದ ಹೆಣ್ಮಕ್ಳು ಸ್ವಲ್ಪ ಜಾಗೃತಿ ಮಾಡ್ಕಣಿ.
ಹಾ.
ಎಂತ ಮಾಡುದು ನಾನು?
ಜಾಗ್ರತೆ ಮಾಡ್ತೀವಿ.
ಹೋದಲೆಲ್ಲ ಜಾರ್ಸ್ಕೊಂಡ್ಬೇಡಿ ಮಗ.
ಆಗಿಲ್ಲ.
ವರ್ತಮಾನ ನನಗೂ ಮುಟ್ಟಿತ್ತು ಮಗ.
ಏನು ವರ್ತಮಾನ?
ಗಾಳಿ ಹಾಕುದಮ್ಮ, ಗಾಳಿ ಹಾಕುದಾ? ಗಾಳಿ ಹಾಕುದಾ?
ಹಾ, ಗಾಳಿ ಹಾಕಿ.
ಗಾಳಿ ಹಾಕುದಾ?
ಹಾಕ್ಬೇಡ ಮಗ.
ಗಾಳಿ ಹಾಕ್ತೆ. ಹಾ.
ಇದ್ದ ಗಾಳಿಯೇ ಎಲ್ಲೆಲ್ಲ ಹೋಗ್ತದೆ ಅಂತ ಗೊತ್ತಾಗುದಿಲ್ಲ ಮಗ. ಪ್ರತ್ಯೇಕ ಗಾಳಿ ಬೇಡ ಮಗ.
ಅತ್ತೆ,
ನಾನು ಕೇಳಿದ ವರ್ತಮಾನ ಇಷ್ಟೇ ಮಗ.
ಏನು?
ನಿನ್ನ ಅಮ್ಮ ಕೂತತ್ತಿ.
ಯಾವುದು?
ನಿನ್ನ ಅಮ್ಮ.
ಕುಲವತ್.
ಅವಳು ಹಾಸಿಗೆಯಲ್ಲಿ ಹೇಸಿಗೆ ಮಾಡ್ಕೊಳ್ತಿದ್ಲಂತೆ.
ಆ
ಇವಾಗಲೂ ಹಾಸಿಗೆಯಲ್ಲೇ ಮಗ.
ಯಾರು ಈಗ ಹೇಗಿದ್ದಾರೆ ಗೊತ್ತುಂಟ?
ನಿನ್ನಮ್ಮ
ಅವರು ಅಷ್ಟಪುಷ್ಟವಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ.
ನಾನು ನೋಡ್ಲಿಲ್ಲಲ್ಲ ಮಗ. ಹೌದಾ? ಓ, ಇನ್ನೂ ನಾಲ್ಕು ಮನೆ ತಿರುಗಾಡಿ ಬರ್ತಾಳ.
ಹೌದೌದು, ಗಟ್ಟಿ ಇದ್ದಾರೆ.
ಹಾ, ಪಕ್ಕನೆ ಸಾಯ್ತಿಲ್ಲ ಅಲ್ಲ ಅಲ್ಲ, ಹಾಗಂತ ಇಲ್ಲ ಅಂದೆ ಮಗ.
ಆ ಹಾಗೆ
ಅದೆಲ್ಲ ತೊಳಿ ಮೇಲೆ ಹೋಯ್ತು ಮಗ.
ಹೌದಾ?
ಹಾ, ಒಳ್ಳೆ ತೊಳಿ ಮಗ ಅದೇ.
ಅದು ಗಣ ತಳಿ ಹಂಗಾರೆ? ಹಂಗಾರೆ ನಮ್ದು ಯಾವ ತಳಿ ಅಮ್ಮ?
ನಿನ್ನ ಸೊಟ್ಟಿ ತೊಂದ್ರ ಮೇಲೆ ಮತ್ತೆ ಪ್ರತ್ಯೇಕ ಹೇಳುದು ಬೇಡ.
ಯಾವ್ದು
ಇದು ಸ್ವದೇಶಿ ತೊಳಿ ಇದೆ.
ಅಂದ್ರೆ? ಅಂದ್ರೆ
ನೀನೆಲ್ಲ ಹೆರ್ಮದಿಂದ ನಮ್ಮ ತೊಳಿ ಎಲ್ಲೆಲ್ಲ ಹುಡ್ಕೋದು ಬೇಡ.
ಬಾಯಿ ಬಂದಾಗೆಲ್ಲ ಮಾತಾಡ್ಬೇಡ ನೀನು.
ಬಾಯಿ ಬಂದ್ರೆ ಬಾಯಿ ಬಾಗಿ ಬಿಡ್ದಾಗಿತ್ತೆ ನಮ್ಮನೆ ತೊಳಿ.
ಅದಲ್ಲ, ಈ ಯಜಮಾನಿಗೆಲ್ಲ ಮರ್ಯಾದೆ ಕೊಟ್ಟು ಮಾತಾಡ್ಕ.
ಯಜಮಾನ್ರಿಗೆ ಕೊಡುವ ನಿಂಗೆಂತ ಕೊಟ್ಟು ಸಾಯ್ಕ ಬೀಗದ್ಕೆ ಇಲ್ಲೇ ಇತ್ತೆ.
ನೀನು ಅಲ್ಲೇ ಇಟ್ಕೋ.
ಅವಲಕ್ಕಿ ಸುಬ್ಬ ಮದ್ ಮಧ್ಯೆ ಬಂದು ಸಾಯ್ತಾ ಮಗ.
ಅತ್ತೆ
ಆತೀಚೆ ಮನೆಗಿದ್ದಾರಲ್ಲ ಚೌಕಿಯ ಮಗ.
ಅಮ್ಮ, ಆಚೀಚೆ ಮನೆಗೆಲ್ಲ ಚೌಕಿ ಮಾಡ್ರೆ ಮನೆಗಿದ್ದಾರಲ್ಲ, ಎಲ್ಲಿ ಹೋಗ್ದಮ್ಮ?
ಗೊತ್ತಲ್ಲ ಮಗ.
ಆಚೆ ಈಚೆ ಮನೆಯಲ್ಲಿದ್ದವರೆಲ್ಲ ಸೌಖ್ಯವ ಅಂತ ಕೇಳ.
ಎಲ್ಲ ಸೌಖ್ಯ,
ಹಾ,
ದೊಡ್ಡ ಶಬ್ದ ಮಾತಾಡು, ಕಾಯ್ತಿದ್ದ ಮೇಲೆ ಮಾತಾಡಬೇಡ ನೀನು.
ಅದು ರೂಢಿ ಮಗ, ಹಾಗೆ ಮುಂದುವರ್ಸ್ಕೊಂಡ.
ಮೊದಲಿಂದ ಬಂದ ಪದ್ಧತಿಯ ಮೊದಲು ಹಿಂಗಿದ್ದೇ ಆಡ್ಕೊಂಡು ಬಂದದ್ದೇನು?
ಹೌದು ಮಗನೇ.
ಸರಿ.
ಮಗ, ಮನೆಯಲ್ಲಿ ತೊಂದರೆ ಇಲ್ಲಲ್ಲ?
ಆ ಎಲ್ಲ ಕ್ಷೇಮವಾಗಿದ್ದಾರೆ, ಎಲ್ಲ ಕ್ಷೇಮವಾಗಿದ್ದಾರೆ.
ಇವ್ರು ಹೆಂಗಿದ್ರಿ?
ಅಮ್ಮ, ಇಷ್ಟೊತ್ತಿನವರೆಗೆ ಯಾರ ಪರಿಚಯ ಕೇಳುವಾಗಲೂ ಏನೂ ಆಗ್ಲಿಲ್ಲ ನಿನಗೆ.
ಇಲ್ಲ ಮಗ,
ಈಗ ಏನೋ ಒಂದ್ ರೀತಿ ಹುಳಿ ತಿನ್ನೋರು ಕಟಕ್ ಮಾಡ್ತೀಯಪ್ಪ, ಯಾಕಮ್ಮ ಅದ?
ಬೇರೆ ಯಾರಲ್ಲ ಮಗ, ಇದ ಅಪ್ಪೆ ಹೆಂಗಿದ್ದ ಮಗ?
ಹಾ
ಅವರು ಕ್ಷೇಮವಾಗಿದ್ದಾರೆ.
ತೊಂದರೆ ಇಲ್ಲಲ್ಲ ಮಗ?
ಹೌದೌದು.
ಅಂದ್ರೆ ಮಗ, ಇವಳು ಅಪ್ಪಯ್ಯ ಮತ್ತು ನಾನು ಇದ್ದುದಂದ್ರು ಹಾಗೆ ಮಗ.
ಹಾ, ಹಂಗೆ ಅಂದ್ರೆ ಹಂಗೆ.
ಒಂದು ಇವಳು ಅಪ್ಪಯ್ಯ ನಮ್ಮನೆಗೆ ಬಂದ್ರೆ ನನ್ನ ಸೀರೆ ಸೇರಿ ಹಿಡ್ಕೊಂಡೇ ತಿರುಗುದು ಮಗ.
ಹಾ, ಇದು ಕಾಣ್ಲಿಲ್ಲ ಅಂತದೇನದು?
ಹಾಗಲ್ಲ ಮಗ, ಅಷ್ಟೊಂದು ಅನ್ಯೂನ್ಯತೆಯಿಂದ ಇದ್ದವ್ರ ಮಗ ನಾವು.
ಹಾ, ಹೌದಾ?
ಎಲ್ಲಾದ್ರೂ ಅಡುಗೆ ಮಾಡ್ಲಿಕ್ಕಂತ ಅಡುಗೆ ಮನೆಗೆ ಹೋದ್ರೆ ಸಾಕು, ಅಲ್ಲಿಗೆ ಬರುದು ಮಗ.
ಹಾ, ಅಡ್ಗೆ ಮನೆ ಬರ್ತಿದ್ರ?
ಹಾ, ಆಮೇಲೆ ಪಾತ್ರೆ ತೊಳಿಲಿಕ್ಕೆ ಹೋದ್ರೆ ಸಾಕು, ಎದುರು ಬಂದು ನಿಂತ್ಕ ಸಾಯ್ತಿದ್ದ.
ಹಾ ಹಾ ಹಾ, ಅಲ್ಲಿಗೂ ಬರ್ತಿದ್ರ?
ಹಾ, ಕಸ ಗುಡಿಸ್ಲಿಕ್ಕೆ ಹೋದ್ರೆ ಸಾಕು, ಅಲ್ಲಿಗೆ ಬರು ಮಗ.
ಹಾ ಹಾ, ಓಹೋ, ಹಾ
ಸ್ನಾನಕ್ಕೆ ಹೋದ್ರು ಹಾಗೆ ಮಗ.
ಹಾ ಹಾ, ಅಲ್ಲಿಗೆ ಬರ್ತಿದ್ರ?
ಎಂತ ಬಪ್ಪ, ನಾನು ಎಳ್ತು ಬಾಗಿಲು ಹಾಕಿದ್ದೆ.
ಹಾ ಹಾ,
ಅತ್ತೆ
ಬಾಗಿಲು ಎಳೆದು ಹಾಯ್ಕಂತಿದ್ದೆ ಅಂದ್ರೆ. ಹಾ ಹಾ,
ಹೌದು ಮಗ.
ನಮ್ಮಪ್ಪನ
ಅಲ್ಲಲ್ಲ, ಬಾಗಿಲು ಬಾಗಿಲೇ ಮಗ.
ಬಾಗಿಲು ಬಾಗಿಲು.
ಅಪ್ಪ ಹೆಂಗಿದ್ರು ಮಗ?
ಅಮ್ಮ ಅಮ್ಮ, ನಿನ್ನ ಮಾತಿನಿಂದ ಒಂದು ಸತ್ಯ ಸಂಗತಿ ಗೊತ್ತಾಯ್ತು ನನಗೆ.
ಕ್ಷೇಮವಾಗಿದ್ದಾರೆ.
ಏನ್ ಮಗ
ನನ್ನಪ್ಪ ಗಟ್ಟಕ್ಕೋದರು ತಿರುಗಿ ಬರ್ಲಿಲ್ಲ ಯಾಕೆನ್ನುವ ನಿಜ ಗೊತ್ತಾಯ್ತು.
ಅಂದ್ರೆ?
ಇವರಪ್ಪ ನಮ್ಮನೆ ಬರ್ತಿದ್ರಲ್ಲ, ಅದಕ್ಕೆ ಅಲ್ದ
ಓ, ಇವಳಪ್ಪ ನಮ್ಮನೆ ಬರ್ತಾರೆ, ನಿನ್ನಪ್ಪ ಮನೆ ಬಿಟ್ಟನು ಬರ್ಲೇನ?
ಮತ್ತೇನಂತದ?
ಏನ ಊರಂಗಿದ್ದಾರ ಮಾತಾಡ್ದಂಗೆ ನೀನು ಮಾತಾಡಿ ಸಾಯ್ಬೇಡ ಏನ?
ಕಣ್ಣು ಬಾಯಿ ಬಿಟ್ಟಲ್ಲ, ಹೆದರ್ಸ್ಬೇಡ ನೀನ.
ನಿನಗೆ ಅಂತ ಹೆದರುತ್ತ?
ಹಾ
ನಿನ್ನ ಅಪ್ಪನು ಒಂದಿನ ಹಿಂಗಿಂದೆ ಮಾಡಿದವ.
ಹಾ, ಎಂತ ಮಾಡಿದೆ?
ನಾವೆಂತ ಮಾತಾಡ್ತಾ ಇತ್ತೆ, ಎದುರು ಬಂದ್ಕ ಮಧ್ಯೆ ಬಾ ಹೇಕಂಡ.
ಹಾ, ಹೌದಾ?
ಆ ಹೊತ್ತು ನಿನ್ನ ಅಪ್ಪನ ಒಂದು ಕೊಟ್ಟಿದೆ ಕಾರಣ ದೌಡಿ ಮೇಲೆ ಕೊಟ್ಟಿದೆ.
ಎಲ್ಲಿ ಕೊಟ್ಟದ? ಹಾ ಹಾ,
ಮೂರು ಸುತ್ತ ತಿರುಗಿ ಹೋಗಿ ಕೂತ್ಕೊಂಡಿದ್ದ.
ಹೌದಾ?
ಹಾ, ಹೇಗೆ ಕಂಗಳ ನಂದಿ ಮಗ.
ಎಂತ ಮಗ, ನಾನೇನೋ ನಿನ್ನ ಹತ್ರ ಮಾತಾಡ್ತಾ ಇದ್ದೆ ಮಗ, ನಿನ್ನ ಲಕ್ಷ್ಯ ನನ್ನ ಮಾತಿನ ಹತ್ರ ಇಲ್ಲ ಮಗ.
ಅತ್ತೆ ಹೌದು. ಹಾ
ಆ ಕಡೆ ಈ ಕಡೆ ನೋಡ್ತಾ ಇದ್ದೆ, ಏನಾಯ್ತು ಮಗ?
ಹಾ, ಈ ನನ್ನ ತಂಗಿ ಚಂದ್ರಾವಳಿಯಲ್ಲಿ
ಅಯ್ಯೋ, ಏನ ಕತೆ ಹೇಳು ಮಗ.
ಏನು?
ನಿನ್ ತಂಗಿಯು ಹಾಗೆ ಮಗ, ರಾತ್ರಿ ಬೆಳಗಾದ್ರೆ ಸಾಕು ಕಾ ಕಾ ಅಂತ ನಿನ್ ನೆನಪಲ್ಲೇ ಇರೋದು ಮಗ, ಕನವರಿಸ್ತಾ ಇದ್ದಾಳೆ ಮಗ.
ಹಾ, ಏನ್ ಕಾಗೆ ಅವಳು? ಅಕ್ಕ ಅಕ್ಕ ಹಾಗೆ
ಹಾ, ಒಳಗಡೆ ಕೆಲಸ ಮಾಡ್ತಿದ್ಲು, ಕರೀತೇನೆ ಆಯ್ತಾ?
ಹೌದಾ? ಆದೀತು ಆದೀತು.
ಬದಿ ನಿಂತ್ಕೋ ಮಗ. ಚಂದ್ರು, ಚಂದ್ರು ಬಾ ಮಗ.
ಒಂದು ಹೆಜ್ಜೆ ಮುಂದಿಟ್ರೆ ತೌಡೆ ಮೇಲೆ ಕೊಟ್ಟು ಬಿಡ್ತೆ ಈಗ.
ನೋಡಿ ಅತ್ತೆ,
ನೋಡಿ ಅತ್ತೆ ಅಂತೇಳಿ ಮಾತಾಡ್ತಿದ್ದಿ ನೀನು ಗಂಟ ನಾನು ಎಳಿಬೇಡ ನೀನ. ಯಾಕ ಕಣ್ಬಿಡುತ್ತೆ ಅದಕ್ಕೆ ನೀನು?
ನೋಡಿ ಅತ್ತೆ ಮೈಯನ್ನು.
ಎಲ್ಲ ಇದು ಅಲ್ಲ ಅಮ್ಮ ನೋಡು, ನೇರ ಬರ್ತಾ ಇದ್ಲು ಅವಳು.
ಗೋವಿನ ಮಾತ್ರ ಮತ್ತೆ ಮಾಡೋಕಾತೇನು? ಎಂತಾಯ್ತಾ? ಹೌದು, ಎಂತಾಯ್ತು ನಿಮ್ಗೆ?
ಯಾರ ಮರ್ಯಾದೆ ತೆಗಿಬೇಕಂತ ಬರ್ತಾ ಇದ್ದದ್ದು?
ಯಾರು ಮರ್ಯಾದೆ ಎಷ್ಟೊತ್ತಿಗೆ ಎಂತದ್ದು ಹೇಗೆ ಹೋಯ್ತು ಹೇಳ.
ಅಮ್ಮ ನೀನ್ ಕರ್ದಾಕ್ಷಣ ಬರುವಾಗ ಕೊಡಪಾನ ಹಿಡ್ಕೊಂಡು ಬಂದ್ಲು.
ಹಾ, ಅದು ಹೆಣ್ಮಕ್ಳ ಪದ್ಧತಿ ಅದು.
ಎಂತೆಂತ ಕೊಡಪಾನ ಇಲ್ಲ ನಮ್ಮನೆಯಲ್ಲಿ.
ಎಂತೆಲ್ಲ ಇತ್ತು ಮಗ?
ಬೆಳ್ಳಿ ಕೊಡಪಾನ ಉಂಟು, ಹಿತ್ತಾಳೆ ಕೊಡಪಾನ ಉಂಟು, ಕಂಚಿನ ಕೊಡಪಾನ ಉಂಟು, ತಾಮ್ರದ್ದುಂಟು.
ಇತ್ತ ಮನೇಲಿ ಇತ್ತ ಇತ್ತ ಇತ್ತ.
ನೀವು ಈ ಹೊಟ್ಟೆ ಕೊಡಪಾನ ಹಿಡ್ಕೊಂಡು ಬಂದಿದ್ದಲ್ಲ, ಇವ ಸ್ವಲ್ಪ
ಓ ಹೋ ಹೋ, ಅವಳು ಹೊಟ್ಟೆ ಕೊಡ್ಪಾನ ಹಿಕ್ಕಣ ಬಂದ್ರಿಂದ ನಿನ್ನ ಮರ್ಯಾದೆ ಹೋಯ್ತಾ?
ಅದ್ರ ಅಡಿಬದಿ ಹೇಗಿತ್ತು ಗೊತ್ತಿತ್ತಾ?
ಹೇಗಿತ್ತ?
ಅದ್ರ ಅಡಿಬದಿ ಕಾಣೋದು ಬೇಡ, ನಿನ್ನ ಸೊಟ್ಟೆ ಹ್ಯಾಂಗಂತ ಕಾಣೋದು ಬೇಡ ಹಾಗೆ.
ಅದು ಹಾಗೆ ಇರ್ಲಿ ಮಗ.
ಹಾ,
ಅವಳು ಹೊಟ್ಟಿ ಕೊಟ್ಪಾನವೇ ಯಾಕೆ ಹಿಡ್ಕ ಬಂದ ಗೊತ್ತಾಯ್ತಾ?
ಯಾಕೆ?
ನಿನ್ನ ಎಟ್ಟಿ ಯಜಮಾನ್ಕಿಗೆ ಅದೇ ಸಾಕಂತ ಹಿಡ್ಕ ಬಂದ.
ಜಾತ್ರೆ ಜಾಗ್ರತೆ. ಹಾ,
ಮಗ, ಅದು ಎಂತ ಸುಡುಗಡೆ ಗೆರೆ ಯಾವ್ದಿದೆಲ್ಲ ಎಂತ ಮಗ?
ಅದು ಉಸ್ಮಾನ್ ರೇಖೆ, ಅದು ಉಸ್ಮಾನ್ ರೇಖೆ.
ಎಂತದ ಮಗ?
ಹಾ,
ಇದು ಅವನ ಊರೆಲ್ಲ ಅವನಿಗೆ ಅಣ್ಣ ತಮ್ಮ ಎಲ್ಲ ಯಾರಿದ್ರ ಮಗ?
ಪೇತ್ರಿ ರಾಮನ ತಮ್ಮ ಉಸ್ಮಾನ್ ಇಲ್ಲಿಯಾ?
ಹೌದು ಮರಯ, ಪೇತ್ರಿ ಅಲ್ಲ ಮಗನೇ, ಅದು ತ್ರೇತಾಯುಗದ ರಾಮ.
ಹಾ ಹಾ,
ರಾಮನ್ ತಮ್ಮ ಲಕ್ಷ್ಮಣ, ರಹೀಮ್ ತಮ್ಮ ಉಸ್ಮಾನ್ ಇಷ್ಟ ಮಗ.
ಮುಂದೆ ಅಂತ ಹೇಳುದು ಬೇಡ ನೀನು. ಹಾ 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 ಹಾ,
ಮಗ ಅವನ ಕತೆ ಕೊಲ್ಲಾಕ ನಿನ್ನ ಬಾಯಲ್ಲಿ ಹಿಂದೆಲ್ಲ ಮುಂದಾದ್ರೂ ಬರ್ತದೆ ನನ್ನ ನಿರೀಕ್ಷೆ ಇದ್ದಿತ್ತ ಮಗ.
ಯಾಕೆ?
ನಾನು ತುಂಬ ಗರ್ಭಿಣಿ ಮಗ, ಹೊಟ್ಟೆಲಿದ್ದದ್ದು ನೀನೇ.
ಹ್ಮ್ ಹಾ,
ಆ ಹೆರಿಗೆ ನೋವಿನಿಂದ ನಾನು ತೊಳಲಾಡ್ತಾ ಇದ್ದೆ ಮಗ.
ನೀನು ತೋಟಗಾಡೋಕೆ ಕೆಲ ಹೊಳಿಕೆರೆ ಸಿಕ್ಕಿಲ್ಲ ನಿಮ್ಗೆ ಆಡೋಕೆ?
ತೋಡಲ್ಲ ಮಗ, ನೋವು ಹೆಚ್ಚಾಗ್ತಾ ಉಂಟು.
ಹಾ ಹಾ
ಆವಾಗ ಆಚೆ ಈಚೆ ಇದ್ದವರೆಲ್ಲ ಹೊತ್ಕೊಂಡು ಹೋಗ್ತಾ ಇದ್ದೆ ಮಗ ನನ್ನನ್ನು.
ಹಾ
ಆವಾಗ ನೀ ಹೇಳಿದ ಇರಿಸ್ಕೊಂಡು ನಮ್ಮನೆ ಎದುರಿಗೆ ಬಂದ.
ಹಾ ಹಾ
ಆವತ್ತು ನಾನು ತಲೆ ಹಾಕೊಂಡೆ, ಹಿಂದೆಲ್ಲ ಮುಂದಾದ್ರೂ ಪರಿಣಾಮ ಬೀರ್ತದಿರುವುದಾಗಿ ಮಗ.
ಹಾ ಹಾ
ಈ ಲಕ್ಷ್ಮಣ್ ರೇಖೆಗೆ ನೊಣ ಮತ್ತು ಎರುವೆ ಸಾಯ್ತಿಲ್ಲ, ನಿನ್ನ ಸುಡುಗಾಡು ಏರಿ ಎಂತ ಆಗ್ತಿಲ್ಲ ಬಾ ಮಗ.
ಹಾ,
ನಾನು ಏನ್ ಮಾಡ್ಲಿ ಅತ್ತೆ? ನಾನು ಏನ್ ಕೆಲಸ ಮಾಡ್ಲಿಕ್ಕೆ ಬಿಡುದಿಲ್ಲ.
ತೆಗಿ ತೆಗಿ ತೆಗಿ. ಯಜಮಾನ್ ಗಟ್ಟಿ ಇದ್ರಿ ಎಂತದ್ದು ತೆಗಿತೀರಿ ನೀವು? ಎಂತಾರು ಇರ್ತೀರಿಯಾ?
ತಿಂಗಳಿಗೆ ಎಷ್ಟಂತ ಸಾವ್ದು ನಾನು ಯಜಮಾನ್ರು ಗಟ್ಟಿದ್ರೆ ಖಂಡಿತ ಆಗುತ್ತಿತ್ತು ನಿನಗೆ. ಸಿಕ್ಕತ್ತೆಲ್ಲ ಹೊತ್ತಾಗ್ತೀನಿ ನೀನು.
ಬರೀ ಈ ತರ ಖರ್ಚಿಗೆ ಹೋಗ್ಲಿ.
ಎಂತ ಈ ತರ ಖರ್ಚು? ಯಾರಪ್ಪನ ತಲೆ ಮೇಲೆ ಬರೋದು ಈ ತರ ಖರ್ಚು?
ನೋಡಿ ಅತ್ತೆ,
ನೋಡಿ ಅಂದ್ರೆ ಕೊಟ್ಟು ಬಿಟ್ಟೆ ಹಿಡಿದೆ. ಹಾ,
ನೀವು ಇಲ್ಲಿ ಬನ್ನಿ ಅತ್ತೆ, ಇಲ್ಲಿ ನೋಡಿ ಅತ್ತೆ, ಅಂಗಳದಲ್ಲಿ ಎಷ್ಟು ಕಸ ಇದ್ದಿತ್ತು.
ಎಂತಾಯ್ತು ಮಗ? ಕಸ ಮಗ. ಹೌದು ಮಗ.
ನಾನು ಒಬ್ಬಳೇ ಎಷ್ಟು ಕೆಲಸ ಅಂತ ಮಾಡುವುದು?
ಮಗ
ಬಟ್ಟೆ ಒಗಿಬೇಕು, ಕಸ ಗುಡಿಸ್ಬೇಕು, ಅಡಿಗೆ ಮಾಡ್ಬೇಕು, ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡುವುದು.
ನನಗೆ ವಯಸ್ಸಾಯ್ತು ಮಗ, ಕೂಡುದಿಲ್ಲ.
ಸ್ವಲ್ಪ ಸುಮ್ಮನೆ ಇರಿ, ನಿಮಗಾದ್ರೂ ವಯಸ್ಸಾಯ್ತು, ಮಾಡುವುದು ಬೇಡ.
ಹ ಹ ಹ
ನಾನು ಒಬ್ಬಳೇ ಕೆಲಸ ಮಾಡ್ಲಿಕ್ಕೆ ಜಾನು.
ಕಣ್ಣು ಕೀಳ್ತೆ ಈಗ. ನಮ್ಮ ಮನೇಲಿ ಇದ್ದದ್ದು 3 ಜನ ನಾವು. ಅತ್ತೆ ನಿಮ್ ಕೆಲಸ ವರ್ಷ ಆಯ್ತು, ನೀವು ಮಾಡೋದು ಬೇಡ ಅಂತ ಹೇಳಿದ್ರಿ. ಈಗ ನಿನ್ ಲೆಕ್ಕದಲ್ಲ ನಾನು ಗಂಡಸ ಕಸ ಹಿಡ್ಕೊಂಡು ಗುಡಿಸ್ಬೇಕಂತ ಹೇಳುದ? ಹೆಂಗ್ ಸರ್ ನಿಮ್ ಕೈಗೆಲ್ಲ ಮಂಗ ಬಾಯಿ ಹಾಕಿತ? ನಾನು ಮನಿ ಯಜಮಾನ, ನಾನ್ ಕಸ ಗುಡ್ಸಂತ್ಯ, ನಿನ್ ತಲೆ ಹೊಡ್ದು.
ಏದು ಸೊತ್ತಿಲ್ ಕೊಡ್ತೇವೆ ಬೀಗದ ಕೈಲಿ ಐತಿ. ಐತಿ ಹೆಂಗ್ ಹೆಂಗ್ ಮಾತಾಡ್ತೀವಿ, ಮಧ್ಯೆ ಬಂದು ಸಾಯ್ತ ಮತ್ತೆ.
ನೀವು ಆಗತ್ತ ಬಾಡಿ ಬಿಟ್ಟ.
ಮಗ ಕರ್ತದ ವಿಚಾರ ಇಷ್ಟೇ ಮಗ.
ಏನು?
ಮನೆಗ್ ಬಂದದ್ದು ಯಾರು ನೋಡಿದ್ಯಾ?
ಯಾರು? ಅಕ್ಕ.
ನಾಗವೇಣಿಯು ಬಂದು ಅಕ್ಕನ ಬದಕೆ ಬೇಗದೊಳೆಗಳು ಹರಿಸಿದ ಆಕೆ. ಒಂಜಿ ಹೋಯ್ತು ತಗೊಂಡೆ ಬಿಸಾಕಿ ಹೊರ ಬಿಸಾಕಿ, ಹೊರ ಬಿಸಾಕಿ. ಅಯ್ಯಬ್ಬ.
ಏನಾಯ್ತು ಅತ್ತೆ?
ಒಳ್ಳೆ ಕೋಲು ರಾಣಿ ಮರಿ ತರ ಬೇಡ ಮನೆ ಇಲ್ಲ. ಅವ ಅಪ್ಪನ ಅಪ್ಪನ ಕೃಷ್ಣ ಎತ್ತಿ ಆಡ್ತಿದ್ದೆ ನಾನು.
ನೀನೆಲ್ಲ ಹೊಯ್ಬೇಡ ಬಾಮ.
ಅತ್ತೆ ಅಂತ ನೀವು ಮೇಲೆ ಬನ್ನಿ.
ಅಯ್ಯೋ ಬನ್ನಿ ಅತ್ತೆ. ನಾಯಿಗೆ ಬಾಯಿ ಹಾಕು ಬಾಮ. ಅಮ್ಮ ನಾಯಿಗೆಲ್ಲಾದ್ರೂ ಬಾಯಿ ಹಾಕ್ಲಿಕ್ಕೆ ಬಾಮ ನಿನ್ನ.
ಈ ಬಾಯಕ್ಕೆ
ಬಾ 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 ಮೇಲೆ ಮಾತಾಡ.
ಮೇಲ್ ಬನ್ನಿ, ಮೇಲ್ ಬನ್ನಿ. ಅಯ್ಯೋ ಬನ್ನಿ ಅತ್ತೆ. ಅಯ್ಯೋ, ಇಲ್ಲಿ ಬನ್ನಿ. ಬಾರೆ, ಬಾರೆ, ಬಾರೆ.
ಅವ ಮಾಡಿದ್ದು ಕಾರಣ ಮಗ, ಒಳ್ಳೆ ದನಿನ ಮೈ ಮೇಲೆ ಹುಲಿ ಹಾರುತ್ತಾದಂಗಿತ್ತು.
ಅವ್ರು ಬಾಯಿ ನೋಡಿದ್ರಂತೆ ಹಾಫ್ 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 ಅಂತಿದ್ದಾರೆ.
ಅಮ್ಮ ಎಂತ ಎಂತ
ಹ.
ನೀ ಬಾರೆ ಬಾರೆ.
ಕಪ್ಪಿಡುದು
ಒಪ್ಕೊಳ್ಳುವ ಸನ್ನಿವೇಶ ಇದ್ರೆ ನೀವು ಇಬ್ಬರಿದ್ದಲ್ಲಿ ಮಾತ್ರ ಮಾಡಿ ಮಗ,
ಹಾ
ಯಾಕತ್ತೆ ಸ್ವಲ್ಪ ಸುಮ್ಮನೆ ಇರ್ತೀರಿ ನೀವು?
ಇವ ಇದ್ದಲ್ಲಿ ಹಂಗೆ ಮಾಡೋಕೆ ಹೋಗಬೇಡಿ ಮಗ. ಅವ ಇವತ್ತಿಗೆ ಒಪ್ಕೊಂಡಲ್ಲ ಒಪ್ಕೊಂಡಿದ್ರೆ ಒಂದು ಎತ್ತಿ ಆಡ್ತಿದ್ದ ನಾನು.
ಸ್ವಲ್ಪ ಸುಮ್ಮನೆ ಇರಿ. ಅಕ್ಕನ ನೋಡಿದ ಸಂತೋಷ, ನಾನು ಸಂತೋಷ ಸಾಗರದಲ್ಲಿ ಇಲ್ಲ ಆನಂದ ಲಹರಿಯಲ್ಲಿ ತೇಲಾಡಿದ್ದು.
ಹಾ ಹಾ
ಇನ್ನು ಆನಂದ ಲಾರಿಯೊಳಗೆ ನನ್ನ ಹೆಣ ಹೊಡಿ ಬಿದ್ದು ಹೋತಿತ್ತು. ಹೀಗೆ
ಹೌದು ಹೌದು ಹೌದು.
ಸಂತೋಷ ಸಾಗರ.
ಸಂತೋಷ ಆಗದೆ ಅಂತ ಇಲ್ಲಿತ್ತು ಮಾತಾಡಿ.
ಯಾವ ಸಾಗರು ಬೇಡ, ಅಲ್ಲಲ್ಲಿ ದೂರ ದೂರ ನಿಂತ್ಕೊಂಡ್ ಮಾತಾಡಿ ನೀವು.
ಆಯ್ತಾಯ್ತು, ಮಾತಾಡ್ತಾನೆ ಸ್ವಲ್ಪ ಜೋರ್ ಮಾಡು. ಆಹಾ, ಸಂತೋಷವಾಯ್ತೆ.
ಹಾ
ಬಹಳಷ್ಟು ದಿನಗಳೇ ಆಗಿತ್ತು ನಿನ್ನನ್ನು ಕಾಣಬೇಕೆನ್ನುವ ಹಾಗೆ.
ಹೌದು.
ಅದು ಪತ್ರ ಬರ್ದಿದ್ದೆ ಬಂತ?
ಹಾ ಹಾ
ಬ್ರಾಹ್ಮಣರು ಆ ಭಟ್ರು ಬಂದ್ರ? ಆ ಭಟ್ರು ಬಂದ್ರ?
ಹಾ ಬಂದಿದ್ರು. ಈಗ ಬ್ರಾಹ್ಮಣರು ಬಂದ್ರ ಬ್ರಾಹ್ಮಣರು ಸಿಕ್ಕಿದ್ರ ಅಂತ ಕೇಳ್ಬೇಕು ಅಂತಂದ್ರೆ ಬ್ರಾಹ್ಮಣರು ನೀನ್ ಕಳ್ಸಿ ಕೊಡ್ಬೇಕು.
ಹೌದು.
ಈಗ ಯಾವ ಬ್ರಾಹ್ಮಣರು ಯಾರು ಧರ್ಮ ಕೆಲಸ ಮಾಡುದಿಲ್ಲ.
ಹ್ಮ್ ಹ್ಮ್
ಯಾವ ಬ್ರಾಹ್ಮಣರನ್ನು ಕಳ್ಸಿದೆ, ಏನ್ ಕೊಟ್ಟೆ, ಎಷ್ಟೊತ್ತಿ ಕೊಟ್ಟೆ, ಎಲ್ಲಿಂದ ಕೊಟ್ಟೆ, ಎಂತದ್ ಕೊಟ್ಟೆ ಎಲ್ಲ ಹೇಳ್ರೆ ಹೇಳ್ದೆ.
ಹಾ
ಇಲ್ದಿರ ಕೈ ಕಾಲು ಮುರಿದೆ ಬಿಡುದಿಲ್ಲ ಕುಂದ. ಹಾ ಹಾ
ಎಲ್ಲ ವಿಚಾರ ಗೊತ್ತುಂಟು ನನಗೆ. ಯಾಕೆ ಗೊತ್ತುಂಟ? ಯಾವ್ಯಾವ್ದು ಭಟ್ರನ್ನು ಕಳಿಸಿದ್ದಲ್ಲ ನಾನು, ಅವರು ವಿಶ್ವನಾಥ್ ಭಟ್ರು.
ಮತ್ತೆ ಇನ್ನೆಂತದ ವಿಶ್ವನಾಥ ಭಟ್ರಂತೆ ಏನ್ ಧರ್ಮ ಕೆಲಸ ಮಾಡ್ತಾರೆ ಮತ್ತೆ
ಹೌದು. ಇಲ್ಲಪ್ಪ, ಯಾವ ಬ್ರಾಹ್ಮಣರ ಹತ್ರ ಹಾಗೆ ಮಾಡಿಸ್ಕೊಳ್ಬಾರ್ದು ಕೆಲಸ ಧರ್ಮಕ್ಕೆ.
ಎಂತದ ಹೇಳಿ ಹೇಳ. ಹಾ ಹಾ ಹಾ
ಹೌದು. ಆ ಬೇರೇನು ಕೊಡ್ಲಿಲ್ಲ, ಒಂದು 100 ನಾಣ್ಯ ಕೊಟ್ಟೆ.
ಅಮ್ಮ 100 ನಾಣ್ಯ ಕೊಟ್ಲಂತೆ ಅಮ್ಮ, 100 ನಾಣ್ಯ.
ಇದು ಯಾರು ಪೆಟ್ಟಿಂದ ಕೇಳಿ
ಯಾರ ಪೆಟ್ಟಿಗೆ ಕೊಟ್ಟೆ ಅಮ್ಮ?
ನಿಮ್ ಪೆಟ್ಟಿಗೆದು.
ನನ್ನ ಪೆಟ್ಟಿಗೆ ಕೈ ಹಾಕಿ ಕೊಟ್ಲಂತೆ ಅಮ್ಮ.
ಇನ್ಯಾವ ಹಾವು ಕಚ್ಚಿಲ್ಲ ಉದ್ಧಾರ ಆಯ್ತು.
ಆಮೇಲೆ 50 ತೆಂಗಿನಕಾಯಿ ಕೊಟ್ಟೆ,
ಅಮ್ಮ 50 ತೆಂಗಿನಕಾಯಿ ಕೊಟ್ಲಂತೆ ಅಮ್ಮ.
ನೀನಟ್ಟುದಲ್ಲ, ನಿನ್ನ ಅಪ್ಪನಟ್ಟುದಲ್ಲ, ಬರುವ ವರ್ಷ ಕುಡ ಮಾಡ, ಒಳ್ಳೆ ಫಲ ಬಿಡುತ್ತೆ.
ಮತ್ತೆ ಕೊಟ್ಟೆ
ಒಂದು 25 ಚೀಲ ಅಕ್ಕಿ ಕೊಟ್ಟೆ.
ಅಮ್ಮ, 25 ಚೀಲ ಅಕ್ಕಿ ಕೊಟ್ಲಂತೆ ಅಮ್ಮ.
ಒಂದು ಹೊತ್ತಿನ ಊಟ ಬಿಡುವಾಗ ಸಾಕು.
ಒಂದ್ ತಿಂಗಳಿಗ ಅಲ್ಲಿಂದ ಅಲ್ಲಿಗೆ ಹತ್ತ. ಮತ್ತೆ ಕೊಟ್ಟೆ?
ಆಮೇಲೆ ಅಟ್ಟದ ಮೇಲಿಂದ ಬೆಲ್ಲ ಡಬ್ಬಿ ಕೊಟ್ಟೆ.
ಅಯ್ಯೋ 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 ಅಮ್ಮ, ನನ್ನ ಜೀವಮಾನವೇ ಹೋಯ್ತಮ್ಮ.
ಅವನ ಜೀವಮಾನವೇ ತೆಗೆದು ಹಾಕ್ತಿಲ್ಲ ಮಗ.
ಸ್ವಲ್ಪ ಸುಮ್ಮನೆ ಇರ್ತೀರಾ?
ಯಾಕೆ ಮಗ?
ತೆಂಗಿನಕಾಯಿ ಕೊಟ್ಟಾಗ ಅಳ್ಳಿಲ್ಲ, ಅಡಿಕೆ ಕೊಟ್ಟಾಗ ಅಳ್ಳಿಲ್ಲ, ನಾಣ್ಯ ಕೊಟ್ಟಾಗ ಅಳ್ಳಿಲ್ಲ, ಅಕ್ಕಿ ಕೊಟ್ಟಾಗ ಅಳ್ಳಿಲ್ಲ, ಬೆಲ್ಲ ಡಬ್ಬಿ ಕೊಟ್ಟಾಗ ಅರ್ಲು ಇವರು.
ಇಲ್ಲ ಇಲ್ಲ ಮಗ, ಬೆಲ್ಲ ಅಂದ್ರೆ ಅವನಿಗೆ ಜೀವ ಮಗ.
ಏನು ಅದೆಂತದಾಗೆ?
ಅವ ಮಧ್ಯಾಹ್ನ ಹೊತ್ತಿಗೆ ಯಾರ್ದಾದ್ರೂ ಮನೆಗೆ ಹೋದ್ರೆ ನೀರು ಮತ್ತು ಬೆಲ್ಲ ಒಟ್ಟಿಗೆ ಕೊಟ್ರೆ ಬೆಲ್ಲ ಹಾಗೆ ಕೈಯಲ್ಲಿ ಇಟ್ಕೊಂಡು ನೀರು ಮಾತ್ರ ಕುಡ್ಕ ಬರುವನ್ ಮಗ ಅವ.
ಹಾ ಅದೆಂತದ ಹಾಗೆ?
ಆ ಬೆಲ್ಲ ಎಲ್ಲ ಒಟ್ಟು ಮಾಡಿ ಮಳೆಗಾಲದಾಗ ಮಾತ್ರ ಮನೆಯ ಹೆರಿಗೆಲ್ಲೂ ಆತಿಲ್ಲ ಮಗ, ಅದೇ ಬೆಲ್ಲ ಕೊಯ್ಸಿ ಕುಡಿತ ಮಗ.
ಹಾ ಹಾ ಹಾಗಾಯ್ತಾ? ಏನದು
ಯಾರು ಯಾರು ಹೇಳಿ, ಯಾವ ಯಾವ ಭಟ್ರು ಹೇಳ?
ನೋಡಿ ಅತ್ತೆ,
ಯಾವ ಕಾರಣಕ್ಕೂ ಬ್ರಾಹ್ಮಣರಿಗೆ ಏಕವಚನದಲ್ಲಿ ಬೈಬಾರ್ದು ಮಗ.
ಯಾಕೆ
ಬ್ರಾಹ್ಮಣರಿಗೆ ಕೊಟ್ರೆ ಎಲ್ಲ ಹೊತ್ತ ಯಾಕೆ ದೇವ್ರ ಕಣಗಿದ್ದಾರೆ ಅವರು.
ಅದು ವಿಶ್ವನಾಥ ಭಟ್ರಿಗೆ.
ಬ್ರಾಹ್ಮಣರಿಗೆ ಕೊಟ್ರೆ ಭಟ್ರಿಗೆ ಕೊಟ್ರೆ ಭಟ್ರ ಮನೆಗೆ ಹೊತ್ತು ಮತ್ತೆ ಎಲ್ಲಿ ಬರ?
ಎಲ್ಲಿಗೆ ಹೊತ್ತ? ಅದಕ್ಕೆ ಅವ್ರು ಕೊಟ್ಟದೆ ಮಗ.
ಹಾ ಹಾ
ಯಾವ ಕಾರಣಕ್ಕೂ ಆ ವಿಶ್ವನಾಥ ಭಟ್ರಿಗೆ ಮಾತ್ರ ಬೈಬೇಡ ಮಗ.
ಯಾಕೆ?
ಆ ವಿಶ್ವನಾಥ ಭಟ್ರು ಒಬ್ರು ಇಲ್ಲದೆ ಇದ್ರೆ ನೀನು ಹುಡ್ತಿದ್ಯಾ?
ಹಾ
ಅತ್ತೆ
ಹಂಗ ನನ್ನ ಅಪ್ಪಯ್ಯ ಭಟ್ರ
ಭಟ್ರು ಅಲ್ಲ ಶೆಟ್ರು ಅಲ್ಲ, ಸುಮ್ಮನೆ ಯಾಕೋ.
ಅದು ಹಂಗ
ಅದಕ್ಕೂ ಒಂದು ಕತೆ ಉಂಟು ಮಗ.
ಎಂತ ಗತಿ?
ನನಗೆ ಮದುವೆಯಾಗಿ ಕೆಲವು ವರ್ಷದವರಿಗೆ ಮಕ್ಕಳೇ ಆಗಲಿಲ್ಲ ಮಗ.
ಹೌದಾ?
ಅದೇ ಚಿಂತೆಯಲ್ಲಿ ನಾನಿದ್ದೆ ಮಗ.
ಹೌದಾ?
ಒಂದು ದಿವಸ ವಿಶ್ವನಾಥ ಭಟ್ರು ನಮ್ಮನೆ ಮಾರ್ಗದಲ್ಲಿ ಕಾರ್ಯಕ್ರಮ ಮುಗಿಸಿ ಹೋಗ್ತಾ ಇದ್ರು ಮಗ.
ಹಾ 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 ಹಾ.
ನನ್ನನ್ನು ನೋಡಿದ್ರು, ತಕ್ಷಣ ಅಲ್ಲೇ ನಿಂತ್ಕೊಂಡ್ರು. ಸುಬ್ಬ್ಯ, ಏನ್ ಮಂಡಿ ವಿಷಯಲ್ಲಿದ್ದೆ ಕೇಳಿದ್ರು.
ಅತ್ತೆ,
ತಲೆ ಬಿಸಿಗಿದ್ದೆ ಅಂತ ನಿನ್ ಗಂಡು ಕೂಡ್ಲೆ ಗೊತ್ತಾಯ್ತಾ?
ಎಂತ ಮಗ?
ಅಲ್ಲ ಈಗ ಸುಬ್ಬಿ ಅಂದ್ರೆ ಯಾರು?
ಸುಬ್ಬಿ ಅಂದ್ರೆ ನಾನೇ ಮಗ.
ನೀವೇ?
ಇದು ಈಗಿನ ಹೆಸರು ಮಗ, ಮೊದಲು ಈ ಹೆಸರಲ್ಲ, ಕುಮಾರಿ ಸುಬ್ಬುಲಕ್ಷ್ಮಿ ಇದ್ದಿತ್ತು ಮಗ.
ಹಾ, ಮತ್ತೆ?
ಹೌದಾ?
ಹಾ ಹಾ, ಆಮೇಲೆ
ಹಾಗೆ ಸರಿ, ಮುಂದೆ.
ಆಮೇಲೆ ಮಗ ಏನ್ ಮಾಡೋದು ಬ್ರಾಹ್ಮಣರೇ ಅಂತ ಬ್ರಾಹ್ಮಣರಲ್ಲಿ ಸತ್ಯ ವಿಚಾರ ಹೇಳಿಬಿಟ್ಟೆ.
ಹಾ,
ಸರಿ, ಏನ್ ಮಾಡಿದ್ರು?
ಅವರು ತಡ ಮಾಡಲಿಲ್ಲ. ಸುಬ್ಬಿಯ ಮಂಡೆ ಬಿಸಿ ಮಾಡಬೇಡ, ಬೆಳಿಗ್ಗೆ ನಮ್ಮನೆ ಬಾ ಅಂದ್ರೆ
ಹಾ
ಯಾಕೆ ಯಾಕೆ ಅಂತ ಹೇಳ, ನಿಲ್ಲಿಸ್ಬೇಡ, ಯಾಕೆ ಅಂತ ಹೇಳತ್ತೆ.
ಜಾತಕ ತಕೊಂಡ್ ಬಾ ಅಂದದ್ ಮಗ.
ಕೊಂಡೋದ್ಯ ಜಾತಕ?
ತಕೊಂಡು ಹೋದೆ ಮಗ.
ಹಾ,
ನನ್ನ ಜಾತಕ ವಿಶ್ವನಾಥ್ ಭಟ್ರು ಬಿಡಿಸಿದ್ರು.
ಹಾ,
ಬಿಡಿಸಿದ್ರ?
ಹೇಳಿಬಿಟ್ರು ಅಲ್ಲೇ.
ಏನು
ಎಂತಂತ ಹೇಳಿದ್ರಿ? ಎಂತ ದೋಷ ಎಂತ ಹೇಳ?
ಕುದುರಾಳ ಸಂಧಿ ಸಂಧಿ
ಎಂತ ಸಂಧ್ಯಾ?
ಸಂಧಿಯ?
ಹೌದಾ?
ಹಾ ಹಾ ಹಾ, ಎಂತ ಸಂಧಿ?
ಯಾವ ಸಂಧಿ?
ಅದೇ ಕುಜಾಳ ಸಂಧಿ ಅಂತ ಮಗ.
ಯಾವುದು?
ಅದೇ ಕುಜ,
ಯೋ, ಕುಜಲಾವು ಸಂಧಿ, ಕುದುರಾಳಿನ ಸಂಧಿ ಅಲ್ಲ.
ಅದೇ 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 ಸಂಧಿ ಮಗ.
ಹಾ,
ಅದು ಪರಿಹಾರ ಮಾಡಿದ್ದೆ ಹೌದಾದ್ರೆ ನಿನ್ನ ಸಂತಾನ ಆಗ್ತದೆ ಅಂತ ಹೇಳಿದ್ರು.
ಹಾ
ಆವಾಗ ಅವ್ರು ಹೇಳಿದ್ದೆಲ್ಲ ನನಗೆ ಕೊಟ್ಟೆ.
ಹ್ಮ್
ಆಮೇಲೆ ಒಂದು ಹೋಮ ಯಾಗ ಮಾಡಿ ಅದನ್ನು ಸರಿ ಮಾಡಿ ಬಿಟ್ರು ಮಗ.
ಹಾ ಹಾ
ಹೌದಾ?
ಹಾ, ಅವ್ರು ಸರಿ ಮಾಡಿ ಒಂದು ವರ್ಷದೊಳಗೆ ಇವ ಹುಟ್ಕೊಂಡ.
ಹ್ಮ್ ಹೌದಾ?
ಹೌದಾ?
ಹಾ,
ಅಮ್ಮ, ನನ್ನ ಹುಟ್ಟಿಗೆಲ್ಲ ಇಷ್ಟೆಲ್ಲ ಕತೆ ಉಂಟಂತ ಗೊತ್ತಿಲ್ಲ, ಆದ್ರಿಂದ ನಾನು ಆಡಿದ್ದು ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು.
ಹೌದಾ? ಮತ್ತೆ ನಮ್ಮಲ್ಲಿದ್ದದನ್ನು ಮತ್ತೊಬ್ಬರಿಗೆ ಕೊಟ್ಟು ಜೀವನವನ್ನು ಸಾಗಿಸಬೇಕು. ಒಂದು ಮಾತು ಕೇಳಲಿಲ್ಲ ನೀವು?
ಹಾ, ಏನ್ ಹೇಳ
ಹಾ, ದಾನವಿಲ್ಲದ ಮನೆಯು ದೊಡ್ಡದಾದರೇನು, ಹೀನಗುಣ ಇದ್ದವರಿಗೆ ಹಿರಿತನ ಬಂದರೇನು, ಗಂಡನ ಜೊತೆ ಹೆಂಡತಿಯ ಜೊತೆ ವಾದ ಮಾಡುವ ಗಂಡ
ಮತ್ತೆ ಇನ್ನ ಮುಂದಿನ ಶಬ್ದ ಹೇಳ. ಒಳ್ಳೆ ಚಂದ ಆಯ್ತು, ಮತ್ತೆ ಹೇಳ.
ಅವ ಇದ್ರೆ ಎಷ್ಟು ಸತ್ರ ಅಷ್ಟೇ.
ಏ ಎಂತ ಹೇಳ್ದಾಗೈತ್ ನೀನು?
ಎಂತ ಹೇಳುದು ಕೇಳಿದ್ರೆ?
ಮತ್ತೆ ಮಾತಲಾಡ್ಬೇಡ ನಿನ್ ಗಂಡ.
ಹಾಗೆ ಹೇಳಿದಲ್ಲ, ವಾದ ಮಾಡಬಾರ್ದು, ಸಂಸಾರ ಸರಿಯಾಗಿ ತೂಗಿಸ್ಕೊಂಡು ಹೋಗ್ಬೇಕು. ಅತ್ತೆ ಅತ್ತೆ ಅತ್ತೆ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಸರಿ,
ಈಗ ನಿಮ್ಮಲ್ಲಿ ಕೇಳುದು, ಈಗ ಇವರು ಹುಟ್ಟಿದ್ದು ಆ ಭಟ್ರ ಮನೆಗೆ ಬಂದದ್ರ ಮೇಲಲ್ವಾ?
ಎಂತ ಮಗ? ಹೌದಾ?
ಅತ್ತೆ ಅತ್ತೆ, ನನಗೂ ಇನ್ನು ಮಕ್ಕಳಾಗ್ಲಿಲ್ಲ.
ಆ ಎಂತ ಮಗ? ಮದುವೆ ಕೆಲವು ವರ್ಷ ಆಯ್ತು ನಿಂಗು
ಆ ಭಟ್ರು ನಮ್ಮ ಮನೆ ಕರ್ಸಿ ಅತ್ತೆ.
ಹೊಡೆದು ಬಿಟ್ಟೆ ಹಿಡಿದು.
ನೋಡಿ
ನಿನ್ನ ಗಂಡ ಗುಂಡುಕಲ್ಲಿನ ಹಾಗೆ ನಾನು ಇಲ್ಲಿರುವಾಗ ಮತ್ತೆ ಬೇರೆ ಸುದ್ದಿ ಎಲ್ಲ ಆಡಬೇಡ ನೀನು. ಹಾ,
ಮಗ.
ನೋಡಿ ಅತ್ತೆ.
ನೀ ತಲೆ ಬಿಸಿ ಮಾಡಬೇಡ ಮಗ.
ಹಾ ಹೌದು, ಹಾ ನಾವು ಮಾತಾಡ್ತೇವೆ ಆಯ್ತಾ?
ಆ ಭಟ್ರಿಗೆ ವಯಸ್ಸಾಯ್ತು ಮಗ, ಮಾಣಿ ಹತ್ರ ಹೇಳ್ತೇನೆ. ಆಯ್ತು ಮಗ, ನೀವು ಮಾತಾಡಿ.
ಆಯ್ತಾಯ್ತು. ಏ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಈಗ ಮನೆಗೆ ಬಂದು ಬಹಳಷ್ಟು ದಿನಗಳೇ ಆಗ್ಲಿಲ್ಲ ಎನ್ನುವ ಹಾಗೆ ಅಲ್ಲ, ಮೊದಲೆಲ್ಲ ಬಂದವಳು ಉಳಿದವಳೆಲ್ಲ, ಆದ್ರೆ ಇವತ್ತು ಬಂದಿದ್ಯಲ್ಲ, ಒಂದು ತಿಂಗಳಾದ್ರೂ ಉಳ್ಕೊಂಡು ಹೋಗಿ.
ಹೌದು. ಯಾರು?
ತೆರಳಲು ಬೇಕಮ್ಮ ಸಂಜೆ ಮನೆಗೆ, ತೆರಳಲು ಬೇಕಮ್ಮ ಸಂಜೆ ಮನೆಗೆ, ತೊರಿದಡಿ ಬಂದಿ ಬಹು ಜೋಗಿಯೊಳಗೆ.
ಒಂದು ತಿಂಗಳಾದ್ರೂ ಉಳ್ಕೊಂಡು ಹೋಗ್ಬೇಕು ನೀನೀಗ.
ಅಯ್ಯೋ, ಆಗುವುದೇ ಇಲ್ಲ.
ಯಾಕಾಗುದಿಲ್ಲ?
ನಾನು ಸಂಜೆ ಒಳಗಾಗಿ ಮನೆಯಿಂದ ಸೇರಿಕೊಳ್ಬೇಕು.
ಅದೆಂತದ್ದು ಹಾಗೆ?
ನನ್ನ ಗಂಡನಿಗೂ ನಾನು ಹೇಳಲಿಲ್ಲ.
ಹಾ,
ಬಹಳ ತ್ವರಿತಗತಿಯಲ್ಲಿ ನಾ ಬಂದವಳು.
ಎಂತ ಕಂಬಳಿ ಹೇಳುದಾಗ್ತಲ್ಲಿ
ಯಾಕೆ? ಅಲ್ಲ, ಎಂತಾಯ್ತು? ತುರ್ಕಿ ಅಂತ ಹೇಳಿದಲ್ಲ, ತ್ವರಿತದಿ ಅವಸರದಿ ಬಂದೆ.
ಹಾಗಲ್ಲ, ಅವಸರದಲ್ಲಿ
ಅವಸರದೆ.
ಹೌದು, ಹೌದಾ?
ಬಂದವಳಿದ್ದೇನೆ. ಉಟ್ಟ ಸೀರೆಯಲ್ಲಿ ಬಂದ.